ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾಡಿನ ಎಲ್ಲ ಬಸವ ಭಕ್ತರಿಗೆ ಭಕ್ತಿಯ ಶರಣಾರ್ಥಿಗಳು. ಪರಮಪೂಜ್ಯ ಮಹಾಜಗದ್ಗುರು ಮಾತಾಜಿಯವರು ಬರೆದಂತಹ ಇನ್ನೊಂದು ಕೃತಿಯ ಪರಿಚಯ, ತರಂಗಿಣಿ ಅಂತಕ್ಕಂತಹ ಈ ಪುಸ್ತಕದ ಪರಿಚಯ. ಸುಮಾರು 800 ಪುಟಗಳ ಹೊಂದಿದಂತಹ, 900 ಪುಟಗಳ ಹೊಂದಿದಂತಹ ಈ ಕೃತಿಯು ನಾಡಿನ ಭಕ್ತರಿಗೆ ಮತ್ತು ಸಾಹಿತ್ಯಿಕವಾಗಿ ಈ ಕೊಡುಗೆಯನ್ನು ಪರಮಪೂಜ್ಯ ಮಹಾಜಗದ್ಗುರು ಮಹಿಳಾ ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು ಪರಮಪೂಜ್ಯ ಲಿಂಗಾನಂದ ಸ್ವಾಮೀಜಿಯವರ ಕರಸಂಜಾತರಾಗಿ ಅವರ ಸೂಚನೆಯ ಮೇರೆಗೆ ಅವರ ಅದಮ್ಯ ಆಶೆಯನ್ನು ಈಡೇರಿಸಲಿಕ್ಕೆ ಈ ಕೃತಿಯನ್ನ ನಾಡಿಗೆ ಅರ್ಪಿಸಿದ್ದಾರೆ. ಇದು ಅಕ್ಕ ಮಹಾದೇವಿಯ ಜೀವನ ಚರಿತ್ರೆ ಜೊತೆಗೆ ಅವರ ವಚನಗಳನ್ನು ಕ್ರೋಢೀಕರಣ ಜೊತೆಗೆ ಅವರು ವಚನ ಸಾಹಿತ್ಯದ ಸರಮಾಲೆಯ ಜೊತೆಗೆ ಅಕ್ಕ ಮಹಾದೇವಿಯ ಜೀವನ ಚರಿತ್ರೆ ಜೊತೆಗೆ ಪ್ರಾರಂಭಿಕ ದಿನಗಳು, ಅವರ ಯೌವನಾವಸ್ಥೆ, ಅವರ ಬೆಳವಣಿಗೆ ಮತ್ತು ಅವರು ಕಷ್ಟಪಟ್ಟಂತಹ ದಿನಗಳು ಜೊತೆಗೆ ಅನುಭವ ಮಂಟಪ ಪ್ರವೇಶ ಜೊತೆಗೆ ಕಲ್ಯಾಣದಲ್ಲಿ ಐಕ್ಯ ಆದಂಥದ್ದು, ಎಲ್ಲಿ ಕದಳಿಯಲ್ಲಿ ಐಕ್ಯ ಆದಂತಹ ಸಂಪೂರ್ಣವಾದಂತಹ ಇತಿಹಾಸವನ್ನ ಈ ತರಂಗಿಣಿ ಪುಸ್ತಕದಲ್ಲಿ ಪರಮ ಪೂಜ್ಯ ಮಹಾಜಗದ್ಗುರು ಮಹಿಳಾ ಜಗದ್ಗುರು ಪರಮೋಚ್ಚ ಪೀಠವನ್ನು ಏರಿ 1975ರಲ್ಲಿ ಮೊದಲ ಮುದ್ರಣಗೊಂಡು 2012ರವರೆಗೆ 9 ಮುದ್ರಣಗೊಂಡಂತಹ ಈ ಕೃತಿಯು ಬೃಹತ್ ಪ್ರಚಾರ ಜೊತೆಗೆ ನಾಡಿನ ಎಲ್ಲ ಮಠಾಧೀಶರು, ಸಾಧಕರು ಹಾಗೂ ಅನುಭಾವಿಗಳು ಈ ಕೃತಿಯನ್ನು ಓದುತ್ತಾ ಇರತಕ್ಕಂಥದ್ದು ಬಹಳ ವಿಶೇಷವಾದಂಥದ್ದು. ಶರಣ ಬಂಧುಗಳೇ, ಇದು ದೊರೆತಕ್ಕಂಥದ್ದು ನಮ್ಮ ಬಸವ ಧರ್ಮ ಪೀಠದ ಎಲ್ಲಾ ಶಾಖೆಗಳಲ್ಲಿ ಈ ಕೃತಿಯು ತಮಿಳು, ತೆಲುಗು, ಮರಾಠಿ ಮತ್ತು ಕನ್ನಡದಲ್ಲಿ ಈ ಭಾಷೆಗಳಲ್ಲಿ ಸಹಿತ ಈ ಕೃತಿಯು ಲಭ್ಯವಿರತಕ್ಕಂತಹ ಒಂದು ಸಾಹಿತ್ಯವಾಗಿದೆ. ಇದು ಒಂದು ಮಿಷನರಿ ಜಿಲ್ಸ್ ಅಂತಕ್ಕಂಥದ್ದು ಮಾತೆ ಮಹಾದೇವಿ ತಾಯಿಯವರು ಪಡ್ಕೊಂಡು ಈ ಸಾಹಿತ್ಯವನ್ನು ರಚಿಸಿ ಜಗನ್ಮಾತೆ ಮಹಿಳಾ ಜಗದ್ಗುರುಗಳು ಬಸವಣ್ಣನವರು 12ನೇ ಶತಮಾನದಲ್ಲಿ ಮಹಿಳೆಗೆ ಎಷ್ಟು ಅಗ್ರಸ್ಥಾನವನ್ನು ಕೊಟ್ಟಿದ್ದಾರೋ ಅದೇ ರೀತಿಯಾಗಿ ಈಗಿನ 19ನೇ ಶತಮಾನದಲ್ಲಿ 21ನೇ ಶತಮಾನದಲ್ಲಿ ಪರಮಪೂಜ್ಯ ಲಿಂಗಾನಂದ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಜಗನ್ಮಾತಾ ಅಕ್ಕ ಮಹಾದೇವಿ ಮಹಿಳಾ ಪೀಠ ಸ್ಥಾಪಿಸಿ ಆ ಪರಮೋಚ್ಚ ಪೀಠವನ್ನು ಏರಿ ಮಹಿಳೆಯು ಆಧ್ಯಾತ್ಮಿಕ ರಂಗದಲ್ಲಿಯೂ ಕ್ರಾಂತಿಯನ್ನು ಮಾಡಬಲ್ಲಳು ಅಂತಕ್ಕಂಥ ವಿಚಾರ ಜೊತೆಗೆ ಈ ಕೃತಿಯನ್ನ ರಚನೆ ಮಾಡಿ ಈ ನಾಡಿಗೆ ಅರ್ಪಿಸಿದಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ದಯವಿಟ್ಟು ಶರಣ ಬಂಧುಗಳೇ, ಇದು ಮಾತಾಜಿಯವರು ಬರೆದಂತಹ ಬೃಹತ್ ಗ್ರಂಥವಾಗಿದೆ. ನಾಡಿನ ಬಸವ ಭಕ್ತರೆಲ್ಲರೂ ತಾವು ಓದಿ ಈ ಬಚ್ಚಿಟ್ಟ ಬಯಕೆ, ಸಾತ್ವಿಕ ಕನ್ಯೆ ಜೊತೆಗೆ ಧಾರ್ಮಿಕ ಸಂಸ್ಕಾರ, ಸಂಕಲ್ಪ ಸಿದ್ಧಿ, ನನಸಾದ ಕನಸು, ಕಾರಣಿಕ ಕನ್ಯೆ ಈ ರೀತಿ ಇರತಕ್ಕಂತಹ ಹಲವಾರು ವಿಭಾಗಗಳನ್ನು ಮಾಡಿ ಈ ಕೃತಿಯನ್ನು ನಾಡಿಗೆ ಅರ್ಪಿಸಿದ್ದಾರೆ. ಇದು ಕನ್ನಡ ಸಾಹಿತ್ಯ ಸಾರಸ್ವಲೋಕಕ್ಕೆ ನೀಡಿದಂತಹ ಕೃತಿಯಾಗಿದೆ. ನಾಡಿನ ಶರಣ ಬಂಧುಗಳು ಈ ಕೃತಿಯನ್ನು ಓದಿ ತಮ್ಮ ಅಕ್ಕ ಮಹಾದೇವಿ ಜೀವನ ಚರಿತ್ರೆಯನ್ನ ನೋಡಬೇಕು ಅಂತಕ್ಕಂಥ ಹೇಳಿ ಈ ಕೃತಿಯ ಪರಿಚಯ ತಾವು ಮಾಡಿದ್ದೇನೆ. ಭಕ್ತಿಯ ಶರಣಾರ್ಥಿಗಳು.